ಶಾಲಾ ಪ್ರಾರಂಭೋತ್ಸವ ಆಶಾ ನಾಯಕ್ ಶಾಲೆಯ ವಿದ್ಯಾರ್ಥಿಗಳಿಗೆ ಸಂಭ್ರಮದ ಸ್ವಾಗತ. ಬೇಸಿಗೆ ರಜೆಯ ಮುಕ್ತಾಯದ ಬಳಿಕ ಶುಕ್ರವಾರ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ಚಟುವಟಿಕೆ ಪ್ರಾರಂಭಕ್ಕೆ ಶಾಲೆಗಳು ಪುನರ್ ಆರಂಭಗೊಂಡಿದ್ದು, ಶಾಲಾ ಪ್ರಾರಂಭಿಸಿದ ಅಂಗವಾಗಿ ಶಾಲೆಗಳನ್ನು ತಳಿರು ತೋರಣಗಳಿಂದ ಶೃಂಗರಿಸಿ ಶಾಲಾ ಮಕ್ಕಳಿಗೆ ಹೂ ನೀಡುವ ಜೊತೆಗೆ ಸಿಹಿ ವಿತರಿಸಿ ಸಂಭ್ರಮಿಸಲಾಯಿತು. ಕಾರವಾರ ತಾಲೂಕಿನ ಬಾಡ ಆಶಾ ನಾಯಕ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯಲ್ಲಿ ತೋರಣ ಕಟ್ಟಿ ಸ್ವಾಗತ ಕಮಾನು ಹಾಕಿ ಮಕ್ಕಳನ್ನು ರಂಜಿಸಲು ಮೋಟು ಪತಲು ಕಾರ್ಟೂನಿನ ವೇಷ ಧರಿಸಿ ಮಕ್ಕಳನ್ನು ರಂಜಿಸಿ ಮಕ್ಕಳಿಗೆ ಸಿಹಿಯನ್ನು ನೀಡಿ ಸ್ವಾಗತಿಸಲಾಯಿತು.
ಬನ್ನಿರಿ ಮಕ್ಕಳೇ ಬನ್ನಿ, ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಶಾಲೆಗೆ ನೀವು ಬನ್ನಿ. ಜಾತಿ ಭೇದ ಮಾಡದ ಶಾಲೆ, ಎಲ್ಲರೂ ಸಮಾನರು ಎನ್ನೋ ಶಾಲೆ, ಜ್ಞಾನಾಮೃತ ಉಣಿಸುವ ಶಾಲೆ, ಶಿಷ್ಟಾಚಾರ ಕಲಿಸುವ ಶಾಲೆ, ಬದುಕನ್ನು ಬೆಳಗಿಸಲು ಬನ್ನಿರಿ ಮಕ್ಕಳೇ ಬನ್ನಿ, ಶಾಲೆಗೆ ನೀವು ಬನ್ನಿ.